ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಸರ್ ಇದು ಆಟೋ ಕಳ್ಸ್ಕೊಂಡಿದ್ರೂ ಹೌದೌದು ಸರ್ ಮಾಡಲು ಎಷ್ಟು ಗಡಿಯು ಸರ್ ಸರ್ ಆತ ಸರ್ ಓನರ್ ಎಷ್ಟು ಇದ್ದಾರೆ ಫಸ್ಟ್ ಓನರ್ ನಾವು ಸರ್ ಅದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾ ರನ್ನಿಂಗ್ ಎಲ್ಲ ಸರ್ ಇನ್ಶೂರೆನ್ಸ್ ಪಾಸಿಂಗ್ ಡಿವೈಸ್ ಇದೆ ಅದು ಸೇಮ್ ಮಾಸ್ ಕೊಡ್ತರಾ ಹೇಗೆ ಕೊಡ್ತೀರಾ ಹಾ ಸರ್ ಮಾಸ್ ಕೊಡ್ತರು ಸರ್ ಇಲ್ಲಂದ್ರೆ ಅವರು ಮಾಸ್ ಕೊಂಡ್ರೆ ಅವರು ಮಾಸ್ ಕೊಡ್ತಾರೆ ಸರ್ ಏರ್ ಕಂಡೀಷನರ್ ಅಂದ್ರೆ ಸಿಲ್ಟರ್ ಇದೆ ಸರ್ ಅದು ಲೋನ್ ಇಲ್ಲ ಅಲ್ಲಗಡಿ ಮೇಲೆ ಆ ಲೋನ್ ಇಲ್ಲ ಸರ್ ಲೋನ್ ಅಲ್ಲ ಆಗಿದೆ ಸರ್ ಎಲ್ಲ ಎಷ್ಟು ಕೊಡುತ್ತೆ ಮ್ಯಾನೇಜ್ ಗಡಿ ಇದು ಆಮೇಲೆ ಸರ ಶೋರೂಮಲ್ಲಿ ಮೂವತ್ತೈದು ಸರ ಅದು ಬರೋದು ಇಪ್ಪತೈದು ಸರ ಎಕ್ಸ್ಟ್ರಾ ಫೀಟಿಂಗ್ ಏನ್ ಮಾಡ್ಸಿಲ್ಲ ಸರ ವುಡ್ ಕಟ್ಟಿಸಿ ಸರ ಅರಿಯರ ಹ್ಞೂ ಸರ ಸೀಟಿಂಗ್ ಎಷ್ಟು ಚೆನ್ನಾಗಿ ಗಡಿಯದು ಸರ ಜನ ಸರ್ ಟೆನ್ ಜನ ಹೋತೀವಿ ಸರ್ ಹತ್ತು ಜನ ಎಕ್ಸ್ಟ್ರಾ ಫೀಟಿಂಗ್ ಏನ್ ಮಾಡ್ಸಿಲ್ಲ ಕಡೆಗೆ ಮಾ ಹೆಸ್ರ ಪುಟ್ಟ ಅದೇ ಸರ್ ವುಡ್ ಕಟ್ಸಿ ಸರ ಎಕ್ಸ್ಟ್ರಾ ಪೀಟಿಂಗ್ ಎಲ್ಲ ಮಾಡ್ಸಿರ್ತೀ ಸರ ಲೊಕೇಶನ್ ಗಾಡಿ ಇರೋದು

ಹ್ಞೂ ಸರ್ ನಿಮ್ ಕಡೆಂದ ಮಾರಿ ಸ್ವಲ್ಪ ಹೆಚ್ಚು ಕಮ್ಮಿ ಬಿಡೋಣ ಸರ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಹ್ಞೂ ಸರ್ ಓಕೆ ಕಡಿಮೆ ಕಡೆಯಿಂದ ಬಂದ್ರೆ ಹೆಚ್ಚು